ಯಾವಾಗ ನಮ್ಮ ಬಾಡಿ ರಿಕ್ವೈರ್ಮೆಂಟ್ ಫುಲ್ ಆಗ್ತದೆ, ಆಗ ನಮ್ಗೆ ಸಿಗುವುದು ತೃಪ್ತಿ. ಮಧ್ಯಾಹ್ನ ಜೋರು ಹಸಿವಾಗಿರ್ತದೆ, ಹೊಟ್ಟೆ ತುಂಬ ಊಟ ಮಾಡಿದೆವು, ಆಗ ನಮ್ಗಾಗುವಂತಹ ಅನುಭವ ತೃಪ್ತಿ. ಸಂಜೆ ಆಗುವಾಗ ಪುನಃ ನಮಗೆ ಹಸಿವಾಗ್ತದೆ. ನಮ್ಮ ಮನಸ್ಸಿಗೆ ಸಮಾಧಾನವಾಯಿತು. ಫಾರ್ ಎಕ್ಸಾಂಪಲ್, ನೀವು ಒಂದು ಸುಂದರವಾದಂತಹ ಬೀಚಿನ ಎದುರು ಕೂತಿದ್ದೀರಿ, ಒಳ್ಳೆ ಗಾಳಿ ನಿಮ್ಮ ಮೈಗೆ ತಾಗ್ತಾ ಇದೆ, ನೀವು ಆ ನೇಚರ್ ಅನ್ನು ಎಂಜಾಯ್ ಮಾಡ್ತಾ ಇದ್ದೀರಿ. ಆಗ ನಿಮ್ಮ ಸೆಲ್ಫಿಗೆ ಅದು ಫೀಲ್ ಆಗುದು. ಆ ಫೀಲಿಂಗಿಗೆ ನಾವು ಸಂತೋಷ ಅಂತ ಹೇಳ್ತೇವೆ. ದೇಹಕ್ಕೆ ಆಗುವುದು ತೃಪ್ತಿ, ಮನಸ್ಸಿಗೆ ಅಥವಾ ಸೆಲ್ಫಿಗೆ ಆಗುವುದು ಸಂತೋಷ. ಯಾವಾಗ ತೃಪ್ತಿ ಮತ್ತೆ ಸಂತೋಷ ನಮ್ಗಾಗಿರ್ತದೆ, ಆಗ ನಮ್ಗಾಗುವ ಫೀಲಿಂಗ್ ಆನಂದ ಅಥವಾ ಹ್ಯಾಪಿ.